ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ ಉದಯ್ UK. ಎಲ್ಲರೂ ಹೆಂಗಿದ್ರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದ್ದೇನಿ. ಹಂಗಂದ್ರೆ ನಾ ಈಗ ಮೊದ್ಲು ವಿಲಾದಾಗಿದ್ದೆಲ್ಲ, ಆ ವಿಲಾದಾಗಿಂದ ಬೇರೆ ವಿಲಾ ಕರ್ಕೊಂಬಂದಾರ. ಇನ್ನೂ ಏನು ಕೆಲ್ಸಕ್ಕೆ ಹೊಂಟಿಲ್ಲ, ಇನ್ನೂ ಎಷ್ಟು ದಿನ ಆಗಿತ್ತಾಗಲಿ, ನನಗೂ ಏನು ಟೆನ್ಷನ್ ಇಲ್ಲ. ಬರ್ರಿ ಹಂಗಂದ್ರೆ ಈ ವಿಲಾ ಹೆಂಗೈತಂತ ತೋರಿಸ್ತೇನೆ ನಿಮಗೆ. ಮತ್ತು ಹಂಗೆ ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ, ಮಾರ್ಕೆಟ್ ಮಾರ್ಕೊಂಡ್ ಬರೋದು, ಹೋಗೋಣ. ರೂಮ್ ಅಂತೂ ನಾರ್ಮಲ್ ಐತಿ, AC ಐತಿ. ಇವ ಪಾಪ ಡ್ಯೂಟಿಗೆ ಹೋಗಿ ಬಂದು ಮಕ್ಕೊಳಣ, ಇವಂಗಂತೂ ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಇದು ನಮ್ಮ ಕಿಚನ್ ಐತಿ, ಒಂದು ರೇಂಜಿಗೆ ಚಲೋ ಐತಿ. ಇಲ್ಲೇ ಎಲ್ಲರೂ ಬಂದು ಮಾಡ್ಕೊತಾರೆ ಮತ್ತು ಸ್ವಲ್ಪ ಕರೆಂಟ್ ಒಳಗನೆ ಮಾಡ್ಕೊತಾರೆ. ಇದಂತೂ ನಿಮ್ಗೇನು ಗೊತ್ತೈತಿ, ಇಲ್ಲೇನು ಮಾಡ್ತಾರಂತ ನಿಮ್ಗೇನು ಹೇಳೋದು ಬೇಡ ಅಂತ ಅನ್ಕೊತೀನಿ. ಮತ್ತು ಇಲ್ಲಿ ಅರ್ಬಿ ಒಗ್ಯಾಕ ಏನಿಲ್ಲ, ಅರ್ಬಿ ಒಗಿಬೇಕಂದ್ರೆ ವಾಷಿಂಗ್ ಮಷೀನ್ ಐತಿ, ಇಲ್ಲೇ ಅರ್ಬಿ ಒಕ್ಕೋಬೋದು. ಇಲ್ಲಿ ಒಕ್ಕೊಂಡೆ ಇಲ್ಲೇ ನೇತಾಕ್ಬೋದು. ಹಂಗೆ ಸ್ವಲ್ಪ ಮ್ಯಾಲೆ ಹೋದ ಕೂಡಲೇ ಇಲ್ಲಿ ಒಂದು ಜಿಮ್ ಗತೆ ಮಾಡ್ಯಾರ. ಈಗ ಹೋಗಕ್ಕೆ ಆಗಂಗಿಲ್ಲ, ಯಾರು ಮಾಡಂಗಿಲ್ಲ, ಈಗ ಫುಲ್ಲ ಬಿಸಿಲೈತಿ. ಮ್ಯಾಲೆ ಹೋಗಿದ್ದೆ, ಒಬ್ಬರ ಒಳಗನೆ ಎಕ್ಸಸೈಸ್ ಮಾಡತ್ತಾರ. ಮ್ಯಾಲೆ ಫುಲ್ ಬಿಸಿಲು ಐತಲ್ಲ, ಅದಕ್ಕೆ ಲಾಕ್ ಮಾಡ್ಕೊಂಡು ಹೋಗ್ಯಾರ, ಸಂಜಿಗೆ ತೆಗಿತಾರೆ. ಹಂಗಂದ್ರೆ ನಾವೀಗ ಎಲ್ಲಿ ಹೋಗೋಣಂದ್ರೆ ಎಲ್ಲಾನು ಖಾಲಿ ಆಗೈತಿ. ಸ್ವಲ್ಪ ದಾಲ್ ತರ್ಬೇಕು, ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಹೋಗಿ ತೊಗೊಂಡ್ ಬರೋಣ, ಅಡುಗೆ ಮಾಡ್ಕೋಬೇಕು. ಇಲ್ಲಂತ್ರೂ ನಾವು ಅಡುಗೆ ಮಾಡ್ಕೋಬೇಕು. ಮ್ಯಾನ್ ವರ್ಸಸ್ ವೈಲ್ಡ್ ಅದು ನೋಡಿ ಜೀವನ ಹೆಂಗಿರ್ಬೇಕಂತೇಳಿ ಕಲ್ತ ಬರ್ಬೇಕಿಲ್ಲ, ಇಲ್ಲ ಅಂದ್ರೆ ಆಗೋದಿಲ್ಲ. ಬರೀ ಹಂಗಂದ್ರೆ ಹೊರಗೆ ಹೋಗೋಣ, ಹೊರಗಿಂದು ವ್ಯೂನು ತೋರಿಸ್ತೀನಿ ನಿಮಗೆ. ಇದು ಹೊರಗಾಗ್ಬಿಟ್ರದ ನಡಿ. ಶು ಶು ಇಲ್ಲಿ ಅಂದ್ರು ಮಸ್ತ್ ಮಸ್ತ್ ಬೇಕದಾವ. ನಾರ್ಮಲ್ ಎಲ್ಲ ಊರ್ ಹೆಂಗಿರ್ತೈತಿ ಹಂಗ ಐತಿ. ಅಂಥದ್ದೇನ ಅಂದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ ಅಷ್ಟೇ. ಅದು ಬಿಟ್ಟು ಎಲ್ಲಾನು ಹೆಂಗೈತಿ ಬೆಂಗಳೂರು ಗತಿನ ನಂಗೆ ಫೀಲ್.
ಇಲ್ಲಿದ ನಂಗೆ ಭಾಳ ಏನು ಇಷ್ಟ ಆತಂದ್ರೆ, ಇಲ್ಲಿ ಯಾರು ಬೇಕಾದ ನೋಡ್ಲಿ ಸಲಾಮ್ ಅಲೈಕುಮ್ ಅಂತ ಅಂದ ಅಂತಾರೆ. ಆರಾಮಾಗಿ ಮಾತಾಡ್ಸ್ಕೊಂಡ್ ಹೋಗ್ತಾರೆ. ನಿಂಗೆ ಪರಿಚಯ ಇಲ್ಲ ಅಂದ್ರು ಕುಂತಿದ್ರು ಸಲಾಮ್ ಅಲೈಕುಮ್ ಅಂತಾರೆ. ರಿಟರ್ನ್ ವಾಲೇಕುಮ್ ಅಸಲಾಮ್ ಅಂತೇಳಿ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ. ಯಾರು ಹಿಂದೆ ಮುಂದೆ ಮಾಡಂಗಿಲ್ಲ, ಮಾತಾಡ್ಸಕಂದ್ರು ಹಿಂದೆ ಮುಂದೆ ಮಾಡಂಗಿಲ್ಲ. ಆದ್ರೆ ನಿಮಗೆಲ್ಲ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಯಾರಾದ್ರೂ ಚಟ ಇದ್ರೆ ಅವ್ರಿಗೆ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದ್ರೆ ಬರ್ರಿ. ಎಣ್ಣೆ ಅಂತೂ ಸಿಗೋಂಗಿಲ್ಲ.
ಏನಾಯ್ತೋ ಇದೇನಾಯ್ತೋ ವಿಧಿಯಾಟ ಏನಾಯ್ತು.
ಎಣ್ಣೆ ಸಿಕ್ಕಿಲ್ಲ ಅಂದ್ರೆ ಫುಲ್ ಸೈಕ್ ಆಗ್ತಾರೆ. ಎಣ್ಣೆ ಸಿಕ್ರೂ ಅದು ನಿಮ್ದು ಪೇಮೆಂಟಿಗೆ ಇಲ್ಲಿಗೆ ಮ್ಯಾಚ್ ಆಗೋಂಗ ಇಲ್ಲ. ಭಾಳ ಡೇಂಜರ್ ಐತಿ, ಫುಲ್ ಜೇಲ್ ಇದ್ದಂಗೆ. ಸಿಗರೇಟ್ ಹೊಡಿಬೋದು ನೀವು, ಸಿಗರೇಟ್ ಏನು ಅದು ಏನು ಹೊಡೆದ್ರೂ ಏರಂಗಿಲ್ಲ, ಮಾಡಂಗಿಲ್ಲ, ಏನು ದಮ್ಮಿಲ್ಲ ಆ ಟೈಪ್. ಮತ್ತು ಹುಡುಗ್ಯಾರ ಒಳಗಂತ್ರೂ ಹುಡುಗಿ ಏನಾದ್ರೂ ಹೆಣ್ಮಗಳು ಅಲ್ಲಿಲ್ಲ ಅಂತ ತಿಳ್ಕೊ, ಅದನ್ನ ಅವು ಅಕ್ಕಿ ನಿಂತ್ರನ ಒಂದು ಸ್ವಲ್ಪ ದೂರ ನಿಂತಿರ್ತಾರೆ. ಇಲ್ಲಿ ಹುಡುಗ್ಯಾರಿಗೆ ಭಾರಿ ರೆಸ್ಪೆಕ್ಟ್ ಕೊಡ್ತಾರೆ, ಅದು ನಂಗೆ ಭಾಳ ಇಷ್ಟ ಆತು ಇಲ್ಲಿ. ಇನ್ನೂ ಒಂದು ಕೇಳಿದೆ ನಾನು ಸೈಕ್ ಸೀನ್, ಬ್ಯಾರೆಯವ್ರದ್ದು ಮನಿ ಡೋರ್ ಬಾರ್ಸೋಂಗಿಲ್ಲ ಅಂತ, ಬಾರ್ಸಿದ್ರೆ ಕೇಸ್ ಅಂತ. ಏನು ಹೇಳ್ತೀರಿ? ಅದ ನಮ್ದು ಇಂಡಿಯಾ ಒಳಗೆ ರೇಪ್ ಮಾಡಿದ್ರು ಜೈಲೊಳಗೆ ಹಾಕಿ ಮತ್ತು ಅವ್ರಿಗೆ ಗಲ್ಲಿಗೂ ಏರ್ಸಂಗಿಲ್ಲ, ರಿಟರ್ನ್ ಆಗಿ ಕರ್ಕೊಂಬರ್ತಾರ, ತಲಿನ ಕಡಿತಾರೆ ಇಲ್ಲಿ. ಅದ ನಮ್ಮ ಇಂಡಿಯಾದಾಗ ಸಣ್ಣ ಸಣ್ಣ ಹುಡುಗ್ಯಾರ ರೇಪ್ ಆಗ್ಲಿ ಏನಾಗ್ಲಿ ಮತ್ತೂ ಸುಳೆ ಮಕ್ಕಳಿಗೆ ಜೈಲ್ನ್ಯಾಗ ಕರ್ಕೊಂಡೋಗಿ ಊಟ ಹಾಕಿ ಇಡ್ತಾರೆ.
ಚೆನ್ನಾಗಿ ಹೇಳಿದ್ರಿ.
ನಮ್ಮ ಇಂಡಿಯಾ ಒಳಗೂ ಹುಡುಗ್ಯಾರು ಹಂಗಾದಾರ ಹುಚ್ಚರಗತಿ. ಅದನ್ನೇನಾದ್ರೂ ಅವ್ರಿಗೆ ಅಧಿಕಾರ ಕೊಟ್ರೆ ಅದು ಮಿಸ್ಯೂಸ್ ಮಾಡ್ತಾರೆ. ಏನ್ ಮಾತಾಡೋದೈತ್ ಬಿಡ್ರಿ, ಎಲ್ಲ ಸೈಕ್ ಸೀನ್. ನಮ್ಮ ತಮ್ಮ ಯಾವಾಗ್ಲೂ ಕೇಳ್ತಿದ್ದ, ಸಾರಿ ನಮ್ಮ ಅಳಿಯ ಅವ, ನಮ್ಮ ತಮ್ಮ ತಮ್ಮ ಅಂತೇಳಿ ರೂಢ ಆಗೈತಿ ಅವಂಗ. ಕಾರ್ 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 ಅಂದಾನ. ಇಲ್ಲಿ ಎಂತೆಂತ ಸೈಕ್ ಕಾರ್ದವನ್ ತೋರಿಸ್ತೀನಿ ಅಂತ. ಇಲ್ಲಿ ಅಂತೂ ಸಾವಿರಾರು ಕಾರ್ ಅದಾವು. ಹಾ, ಇನ್ನೊಂದು ಕಾರ್ ನೋಡಿದೆ, ಆ ಕಾರ್ ಹೆಸರು ಏನಿರ್ಬೇಕು ಹೇಳ? ಟ್ರಾಫಿಕ್ ಅಂತ, ಟ್ರಾಫಿಕ್ ಏನೋ ಏನು ತಗೋ. ಇಲ್ಲೊಂದು ಶಾಪ್ ಐತಿ, ಇಲ್ಲಿ ರೇಟ್ ಜಾಸ್ತಿ ಐತಿ, ಅದ್ರ ಸಂಬಂಧನ ಈ ಕಡೆನ ಹೋಗೋಣಂತ. ಪಾಂಡ ಐತಿ ಇಲ್ಲಿ, ಈ ಸೈಡ ಹೋಗೋಣಂತ.
ನಾನು ಈಗ ಎಲ್ಲಿರೋದಂದ್ರೆ ಏರ್ಪೋರ್ಟ್ ನಿಯರ್ ಒಂದು 10 ಕಿಲೋಮೀಟರ್ ನಿಯರ್ ಒಳಗನ ಅದೇನು ನಾನು. ಅದಕ್ಕೆ ಏರೋಪ್ಲೇನ್ ಸರ್ ಬಾರ್ ಸರ್ ಬಾರ್ ಅಡ್ಡಾಡತ್ತವ ಇಲ್ಲಿ. ಈಗ ನನ್ನ ಕಡೆ ಇರೋದ 20 ರಿಯಾಲ್. ಅದ 20 ರಿಯಾಲ್ ಒಳಗೆ ದಾಲ್ ತಗೋಬೇಕ, ಟೊಮ್ಯಾಟೊ ತಗೋಬೇಕ, ಉಳ್ಳಾಗಡ್ಡಿ ತಗೋಬೇಕ, ಇಷ್ಟೆಲ್ಲ ತಗೋಬೇಕ. ಕಮ್ಮಿ ರೇಟ್. ಇನ್ನೂ ಎಷ್ಟು ದಿನ ನಡೆಸ್ಬೇಕಂದ್ರೆ ನಾನು ಇನ್ನೂ ಪೇಮೆಂಟ್ ಆಗೋ ಮಟ್ಟ ಇನ್ನೂ ಒಂದು 15 ದಿನ ನಡೆಸ್ಬೇಕು. ಆಗೋದಿಲ್ಲ ರೀ. 250 ರಿಯಾಲ್ ಕೊಟ್ಟಾರ ಅವ್ರು. ಅದು ಖರ್ಚಾಗಿ ಮ್ಯಾಲೀಗ ಎಕ್ಸ್ಟ್ರಾ 50 ರಿಯಾಲ್ ಇದು ಇಸ್ಕೊಂಡಿದ್ದೆ. ಇದ ನೋಡ್ರಿ ಪಾಂಡ ಅಂತೇಳಿ. ಇಲ್ಲೆಲ್ಲಾನು ಸ್ವಲ್ಪ ಹೋಲ್ಸೇಲ್ ಗತೆ ಇರ್ತೈತಿ, ಅದ್ರ ರೇಟ್ ಬ್ಯಾರೇನೂ ಐತಿ, ಒಟ್ಟು ಸಸ್ತಾ ಸಿಗ್ತೈತೆ ಅಂತ ಹೇಳಿ ನನಗೆ ಗೊತ್ತೈತಿ. ನೋಡೋಣ ಬರ್ರಿ. ನೋಡು ದೋಸ್ತ, ಕಾರ್ ನೋಡಲ್ಲಿ ಫುಲ್ ಸೈಕ್, ಸಾವಿರಾರು ಹೆಸರು ಅದಾವ, ಯಾವ ಕಾರು ಏನು ನೆಕ್ಸ್ಟ್ ಲೆವೆಲ್ ಅದಾವ. ನಾನು ವಿಡಿಯೋ ಮಾಡತ್ತಿದ್ದೆ, ಹೆಣ್ಮಕ್ಳಿದ್ರೆ ಮತ್ತು ನನಗೆ ಚಾಕು ಗೀಕು ಹಾಕ್ಯಾರ ಅಂತೇಳಿ ಆಫ್ ಮಾಡಿದೆ ನಾ ಇಲ್ಲಿ ಒಳಗೆ. ನಮಗೇನ ಟೊಮ್ಯಾಟೊ ಬೇಕಾ, ಅಲ್ಲಿ ಐತಿ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ತೊಗೊಳ್ಳೋಣ, ಸೀದಾ ಹೊರಗೆ ಹೋಗೋಣ. ನಾನಿಲ್ಲಿ 3-4 ಸಲ ಬಂದೇನಿ, ಅವಾಗ ಒಂದು ಸಲನೂ ರಶ್ ಇದ್ದಿಲ್ಲ. ಈ ಸಲ ಯಾಕೇನೋ ಫುಲ್ ಸ್ವಲ್ಪ ಮೀಡಿಯಮ್ ರಶ್ ಐತಿ. ವಿಡಿಯೋ ಮಾಡತ್ತಿದ್ದೆ ನಾನು ಅವಾಗ, ಹುಡುಗ್ಯಾರ ಕಂಡ್ರೆ ಅದ್ರ ಸಂಬಂಧನ ವಿಡಿಯೋನು ಕಟ್ ಮಾಡಿದೆ ನಾನು. ಯಾಕೆ ಬೇಕಪ್ಪ ಇಲ್ಲಿದ ರೂಲ್ಸ್ ಇನ್ನೂ ಹೆಂಗದವು ಏನದವು ಅಂತೂ ನನಗೆ ಅಷ್ಟು ಗೊತ್ತಿಲ್ಲ. ಸುಮ್ಮನೆ ಒಂದು ಹೋಗಿ 100 ಆಗೋದು ಯಾಕಂತೇಳಿ ಸುಮ್ಮನೆ ಕಟ್ ಮಾಡಿದೆ. ಈಗ ಸ್ವಲ್ಪ ಎಲ್ಲ ಕಡೆ ಅಡ್ಡಾಡಿ ನೋಡಿದೆ. ಈಗ ನಮ್ಗೆ ಏನು ಬೇಕಾಗಿತ್ತಲ್ಲ ಐಟಮ್ ಮತ್ತು ತೊಗೊಂಡು ಹೋಗೋಣ.
ಇಲ್ಲಿ ಎಗ್ ಅದಾವು, ಎಗ್ ಮೇಲೆ ಡೇಟ್ ಬರ್ದಿರ್ತಾರೆ. ಒಂದೊಂದು ಎಗ್ ಮೇಲೂ ಡೇಟ್ ಬರ್ದಾರ. ಬರ್ದಾರ ನೋಡ್ರಿ ಸೈಡಿಗೆ. ಡೇಟ್ ಬಾರ್ ಯಾವಾಗ ಆಗ್ತೈತಂತೂ ಬರ್ದಾರ. ನಾ ದಾಲ್ ತಗೋಬೇಕು ಬಂದೆ. ದಾಲಿಂದ ರೇಟ್ ನೋಡ್ರಿ ಇಲ್ಲಿ ಎಷ್ಟು, 15.75 ರಿಯಾಲ್. ಭಾಳ ರೇಟ್ ಆದಿದು. ಇಲ್ಲಿ ನೋಡ್ರಿ, ಎಷ್ಟು ಚಲೋ ಎಷ್ಟು ಚಲೋ ಇಟ್ಟಾರ. ಇದು ನಮ್ಮ ಕಡೆ ಆಗಿದ್ದೆ ಅಂದ್ರೆ ರೋಡ್ ಮೇಲೆ ಹಂಗ ಒಗದಾಡಿ ಬಿಟ್ಟಿರ್ತಿದ್ರು. ಇಲ್ಲೇ ನೋಡ್ರಿ, ಇಲ್ಲಿ 25 ಪೈಸಾ, 50 ಪೈಸಾನು ಇಲ್ಲಿ ನಡೀತಾವ. ಇಲ್ಲಿ ಏನೇನ್ ಬೇಕ ಅದೆಲ್ಲ ತಗೊಂಡೆ. ಆದ್ರೆ ಮೇನ್ ದಾಲ ತಗೋಲಿಲ್ಲ. ದಾಲ್ ರೇಟ್ ನೋಡಿಲ್ಲ, 15 ರಿಯಾಲ್. 15 ರಿಯಾಲ್ ಅಂದ್ರೆ ಎಷ್ಟಾತ್ರಿ ಅದ? ಜಾಸ್ತಿ ಐತಿ. ಈ ಕಡೆ ಅಲ್ಲಿ 15 ರಿಯಾಲ್ ಇತ್ತ, ಈಗ ಬ್ಯಾರೆ ಕಡೆ ತೋರಿಸ್ತೇನಂತ ಎಷ್ಟೈತೆ ಅಂತೇಳಿ. ನಮ್ಗೆ ಕಡಿಮೆದಾಗ ಹೊಟ್ಟಿ ತುಂಬಿದ್ರೆ ಸಾಕಾಗೈತಿ. ಅವನವನ್ ಅಷ್ಟು ರೇಟಿಂದ ತಗೊಂಡೋಗಿ ಮಾಡ್ಕೊಂಡ ತಿನ್ನೋ ಅಷ್ಟು ಇನ್ನೂ ಪೇಮೆಂಟ್ ಆಗಿಲ್ಲ, ಏನಾಗಿಲ್ಲ. ಬರ್ರಿ, ಈಗ ಬ್ಯಾರೆ ಕಡೆ ಹೋಗೋಣ, ಅಲ್ಲಿ ತಗೊಳ್ಳೋಣಂತ. ದಾಲ್ ತಗೊಂಡ ಸೀದಾ ರೂಮಿಗೆ ಹೋಗೋಣಂತ. ಇದು ಮಾರ್ನಿಂಗ್ ಟೈಮ್ ಅಲ್ಲ, ಮಾರ್ನಿಂಗ್ ಅಂದ್ರೂ ಯಾರು ಇರಂಗಿಲ್ಲ ಇಲ್ಲಿ, ಒಟ್ಟೆ ಇರಂಗಿಲ್ಲ. ಬರೀ ನೈಟ್ ಇವ್ರದ್ದೆಲ್ಲಾನು. ನೈಟ್ ಮಸ್ತಾಗಿ ಕುಂತ ಪಾರ್ಟಿ ಮಾಡ್ತಿರ್ತಾರೆ. ಪಾರ್ಟಿ ಅಂದ್ರೆ ಏನ, ಜ್ಯೂಸ್ ಕುಡಿತಿರ್ತಾರೆ, ಸಿಗರೇಟ್ ಹೊಡಿತಿರ್ತಾರೆ, ಎಂಜಾಯ್ ಮಾಡ್ತಾರೆ ನೈಟ್ ಅವ್ರದ್ದು. ಮಾರ್ನಿಂಗ್ ಏನಿಲ್ಲ ಇವ್ರದ್ದು, ಬರೀ ಕಾರ್ ಅಷ್ಟೇ ಕಾಣ್ತಿರ್ತವ ನಿಮಗೆ, ಅಲ್ಲಿ ಇಲ್ಲಿ ಅಡ್ಡಾಡೋರು ಅಷ್ಟೇ ಕಾಣ್ತಿರ್ತಾರೆ. ನೈಟ್ ಆಗ್ಲಿ ತೋರಿಸ್ತೇನೆ ನಿಮಗೆ. ಎಲ್ಲಾ ಕಡೆ ಒಂದೊಂದು ಹಾಸ್ಕೊಂಡ್ ಕುಂತ ಮಸ್ತಾಗಿ ಚಿಲ್ ಮಾಡ್ತಿರ್ತಾರೆ. ಇಲ್ಲಿ ನಮ್ ಕಡೆ ಮಾರ್ನಿಂಗ್ ಹೆಂಗ, ಇಲ್ಲಿ ಫುಲ್ ನೈಟ್ ಹಂಗ. ಯಾಕಂದ್ರೆ ಬಿಸಿಲು ಭಾಳ ಇರುತ್ತಲ್ಲ ಅದಕ್ಕೆ. ಇನ್ ಮ್ಯಾಲಿಂತ್ರ ನನಗ್ ಬಾಯಾಗ ಯಾವ ಟೈಪ್ ಬರ್ತೈತಲ್ಲ ಆ ಟೈಪ್ನ ಮಾತಾಡ್ತೀನಿ. ನನಗಂತೂ ನಾರ್ಮಲ್ ಆಗಿ ಲಾಗ್ ಮಾಡಿ ಬೇಜಾರಾಗ್ಬಿಟ್ಟೈತಿ, ಸೀರಿಯಸ್ ಆಗಿ ಹೇಳ್ತೀನಿ. ಬಾಯಾಗ ಚಲೋ ಬಂದ್ರೆ ಚಲೋ ಮಾತಾಡ್ತೀನಿ, ಕೆಟ್ಟ ಬಂದ್ರೆ ಕೆಟ್ಟ ಬೈತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೂ ಸ್ವಲ್ಪ ವೇಟ್ ಮಾಡ್ರಿ, ಇಷ್ಟ ಆಗ್ತೈತಿ. ದಾಲ್ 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 ಅಲ್ಲಿನೂ ಏನ ದಾಲ್ ತಗೋಲಿಲ್ಲ, ಒಗ್ಗರಣೆ ಅನ್ನ ಮಾಡ್ಕೊಂಡು ತಿನ್ನೋಣಂತ. ಏನ ಒಂದು ದಾಲಿಗೆ ಇಷ್ಟೇ ಇಟ್ಟು ಐತೆ ದಾಲ್ 5 ರಿಯಾಲ್ ಅಂತ. ಅದಕ್ಕೆ ಅಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಐತಿ, 15 ಅಂತ. ಅದ್ರಗಿಂತ ಸ್ವಲ್ಪ ಕಡಿಮೆ, ಕಡಿಮೆ ಅಲ್ಲ ಭಾಳ ಕಡಿಮೆ ಐತಿ, 5 ರಿಯಾಲ್ ಅಂತ. ಸುಮ್ಮ ಒಗ್ಗರಣೆ ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಂಡೇನಿ. ಅದ್ರ ಜೊತೆಗೆನ ಇನ್ನೊಂದು ಇದು ತರ್ಬೇಕಂತಿದ್ದೆ ನಾ. ಅದು ಏನಂತಾರಪ್ಪ, ಕಬೂಸ್ ಅಂತಾರೆ ಇಲ್ಲಿ. ಅದ್ರ ಚಪಾತಿ ಗತಿ ಇರ್ತೈತಿ. ಅದಕ್ಕೆ 1 ರಿಯಾಲ್. ಒಂದ್ ಕಡೆ 1 ರಿಯಾಲ್ ಇರ್ತೈತಿ, ಒಂದ್ ಕಡೆ 1.5 ರಿಯಾಲ್ ಇರ್ತೈತಿ. 5-6 ಬರ್ತಾವ, ಒಂದ್ ಕಡೆ 5 ಬರ್ತೈತಿ, ಒಂದ್ ಕಡೆ 6 ಬರ್ತೈತಿ. ಅದ ತಗೊಂಡ್ ದಾಲ್ ಮಾಡ್ಕೊಂಡ್ ತಿನ್ನೋಣಂತಿದ್ದೆ. ಎಲ್ಲ ಉಲ್ಟಾ ಪಲ್ಟಾ ಆತ. ನೋಡೋಣಂತ, ಇನ್ನೂ ಟೈಮ್ ಐತಿ. ಎಲ್ಲಾರು ಅಡ್ಡಾಡಕ್ ಹೋದ್ರೆ ತೊಗೊಂಬರೋನು ಮಾಡೋಣ.
Few moments later.
ತಗೊಂಡಿದ್ದೆ ಎಲ್ಲ ಇಟ್ಟೆ. ಈಗ ಮತ್ತೆ ಸ್ವಲ್ಪ ಹೊರಗೆ ಹೋಗೋಣಂತ ಐತಿ. ಮ್ಯಾಲೆ ಏನಾದರೂ ಓಪನ್ ಆಗೈತಿಲ್ಲ ನೋಡೋಣ ತಡ್ರಿ. ಇಷ್ಟೊತ್ತಂದ್ರೆ ಓಪನ್ ಆಗಿರ್ಬೇಕದ. ಇನ್ನೊಂದು ಸ್ವಲ್ಪ ಹೊತ್ತ ಲೈಟ್ ಆಫ್ ಆಕೈತಿ. ಹಂಗ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಇಲ್ಲೇ ಏನೇನ್ ಆಗ್ತೈತಿ, ನನ್ನ ಲೈಫ್ ಒಳಗೆ ಏನೇನ್ ಆಗ್ತೈತಿ ಮತ್ತು ಇಲ್ಲಿದ ರೂಲ್ಸ್ ಏನೇನೈತಿ ಎಲ್ಲಾನು ತಿಳ್ಕೊಂಡೆ ನಿಮ್ಗೆ ಹೇಳ್ತೀನಿ. ನನ್ನ ವಿಡಿಯೋ ಡೈಲಿ ನೀವು ನೋಡಾತ್ರಿ ಅಂದ್ರೆ ನಿಮ್ಗೆ ಗೊತ್ತಾಕೈತಿ ಸೌದಿಗೆ ಬರ್ಬೇಕು ಏನ್ ಬೇಡ. ಎಷ್ಟೋ ಮಂದಿ ಬರ್ಬೇಕಂತಿರ್ತೀರಿ. ನೋಡ್ರಿ ನನ್ನ ಲೈಫ್, ನೋಡ್ರಿ ನನ್ನ ಲೈಫ್ ಇಲ್ಲಿದ ನೋಡಿ ನಿಮಗೆ ಬರ್ಬೇಕನ್ಸಿದ್ರೆ ಬರ್ರಿ, ಇಲ್ಲ ಅಂದ್ರೆ ಬೇರೆ ಕಡೆ ಟ್ರೈ ಮಾಡ್ರಿ. ಎಲ್ಲಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಎಲ್ಲಿ ಹೊಂಟೇನಪ್ಪ ಅಂತಂದ್ರ ಕಾಫಿ ಕುಡ್ಯಾಕ ಹೊಂಟೇನಿ. ಸ್ವಲ್ಪ ಕಾಫಿದೊಂದು ಹುಚ್ಚ ಹತ್ಬಿಟ್ಟೈತ್ ನನಗ, ಅದೊಂದು ಬಿಡ್ಬೇಕ. ಒಂದು ಕಾಫಿಗೆ 2 ರಿಯಾಲ್, 2 ರಿಯಾಲ್ ಅಂದ್ರೆ 44 ರೂಪಾಯಿ ಆತ ಇಂಡಿಯನ್ ಕರೆನ್ಸಿ ಒಳಗ. ಅದೊಂದು ಬಿಡ್ಬೇಕ. ಬರ್ರಿ ಹಂಗಂದ್ರ ಹೋಗೋಣ, ಕಾಫಿ ಕುಡಿಯೋಣಂತ. ಕಾಫಿ ಕುಡ್ದೆ ಅಲ್ಲೇ ದಾಲ್ ಸಿಕ್ಕರ ದಾಲ್ ತಗೊಂಡ್ ಬರೋಣಂತ.
السلام عليكم. حبة شاي. سكر. مظبوط.
Few moments later.
ಈಗ ರೂಮಿಗೆ ಬಂದೆ, ಕಾಫಿ ಕುಡ್ದೆ. ಈಗ ಅಡಿಗೆ ಮಾಡ್ಕೋಬೇಕ, ಮಾಡ್ಕೊಳ್ಳೋಂಥ ಅಡಿಗೆ. ಇವತ್ತು ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ ಒಗ್ಗರಣೆ ಅನ್ನ ಅಷ್ಟೇ, ಅದು ಬಿಟ್ಟು ಬೇರೆದ್ದು ಏನೂ ಇಲ್ಲ. ಮುಂಜಾನೆಲಿಂತ್ರ ನಾ ಮಕ್ಕೊಂಡಿದ್ದನ ಮುಂಜಾನೆ ಒಂದು 7 ಗಂಟೆಗೆ ಮಲ್ಕೊಂಡೇನೆ ಅಷ್ಟೆ. 7 ಗಂಟೆಗೆ ಮಲ್ಕೊಂಡೆ, 3 ಗಂಟೆಗೆ ಎದ್ದೆ, ಹಂಗೆ ಹಿಂಗೆ ಸ್ವಲ್ಪ ಅಡ್ಡಾಡಿ ಕಾಫಿ ಕುಡ್ದೆ, ಈಗ ಅಡುಗೆ ಮಾಡ್ಕೊಳತ್ತೀನಿ. ಒಂದೊಂದು ದಿನ ಊಟನ ಮಾಡೋಂಗಿಲ್ಲ, ಹಂಗಿರ್ತೈತೆ ಸೀನ.
ಈಗ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡೆ, ಅನ್ನಕ್ಕೂ ಇಟ್ಟೇನಿ. ಈಗ ಹೇಳಿದಲ್ಲ ನಿಮಗೆ ಒಂದೊಂದು ದಿನ ಊಟನ ಮಾಡಂಗಿಲ್ಲ ಅಂತೇಳಿ. ಹಂಗಂದ್ರೆ ಊಟಕ್ಕೆ ಏನಿಲ್ಲ ಅಂತಲ್ಲ, ಊಟಕ್ಕೆ ಎಲ್ಲಾನು ಐತಿ, ಆದ್ರೆ ಮಾಡ್ಕೊಳಕ್ ಮನ್ಸಿಲ್ಲ. ನಾವು ಹೊರಗೆ ಅಡ್ಡಾಡೋಂಗಿಲ್ಲ, ಮಾಡೋಂಗಿಲ್ಲ, ಇನ್ನೂ ಏನು ಕೆಲ್ಸಕ್ಕೆ ಹೊಂಟಿಲ್ಲಲ್ಲ, ಎಲ್ಲಿ ಹೊಟ್ಟೆ ಸಿಗಂಗಿಲ್ಲ. ಸುಮ್ಮ ರೂಮ್ನ್ಯಾಗ ಕುತ್ಕೊಂಡ, ಇಲ್ಲಾಂದ್ರೆ ಹೊರಗೆ ಎಲ್ಲಾರ ಅಡ್ಡಾಡಿ ಕಾಫಿ ಕುಡ್ದು ಆರಾಮಾಗಿರ್ಬೋದು. ಮಾಡ್ಕೊಳಕ ಲೇಜಿ ಅಷ್ಟೇ, ಅದು ಬಿಟ್ಟು ಊಟಕ್ಕೆ ಎಲ್ಲ ಐತಿ. ಎಂಥ ಖತರ್ನಾಕ್ ಒಗ್ಗರಣೆ ಅನ್ನ ಮಾಡ್ತಾನೆ ಜೀವನದಾಗ ತಿಂದಿರ್ಬಾರ್ದು, ಹಂಗೆ ಮಸ್ತಾಗಿ ಮಾಡ್ತೀನಿ. ನಿಂದ ರೆಸಿಪಿ ಗಿಸಿಪಿ ಎಲ್ಲ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ನೀವು ನೋಡ್ಕೊಂಡು ಮಾಡ್ಕೊರಿ.
भगड़ा राइस।
ಇವನು ನಮ್ಮ ಜೊತೆ ಬಂದಿದ್ದ ದೋಸ್ತ, ನಮ್ಮ ಜೊತೆನ ತೆಳಗದಾನ, ಮ್ಯಾಲೇನು ಇರಂಗಿಲ್ಲ, ತೆಳಗಿರ್ತಾನೆ. ತೂ ಕಿಧರ್ ಗಯಾ ಥಾ?
मैं तेरे को मैसेज किया, तू पता नहीं किधर था।
ಮೈ ಬಾಹರ್ ಗಯಾ ಥಾ ಕಾಫಿ ಪೀನೆ.
मैं उधर गया, तू पांडा गया, पांडा में देखा तू दिखा ही नहीं।
ಇವ ಏವನ್ ಅಡ್ಗೆ ಮಾಡ್ತಾನ, ಅವನ ಹೊಟ್ಟೆ ಅಂತರೂ ಅವಂಗ ತುಂಬ್ಕೊಂತಾನ ಬಿಂದಾಸ್ ಆಗಿ ಎಲ್ಲಾನು ಮಾಡ್ತಾನ. ನಾವ ಒಗ್ಗರಣೆ ಅನ್ನ ಒಗ್ಗರಣೆ ಅನ್ನ ಮಾಡಿ ತಿನ್ನೋದು.
अबे इतने तेज क्यों बजा रहा है?
वो ऊपर उठ जाएगा, देख डांस कर रहा है, देख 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 देख, गिरेगा गिरेगा.
नहीं गिरेगा वो। अरे टैलेंट है खाना बनाने का बहुत। अभी चावल बना के आया हूँ नीचे।
अभी चावल बनाया।
खाना भी खाया भी तो नहीं।
ಈ ಕಡೆ ನಮ್ದು ಒಗ್ಗರಣೆ ಆತ, ಈ ಕಡೆ ರೈಸ್ ಇನ್ನೂ ಸ್ವಲ್ಪ ಆಗ್ಬೇಕು, ಆಗತೈತಿ. ಅದಾದ್ಮೇಲೆ ಊಟ ಮಾಡಿ ಸ್ವಲ್ಪ ಅಡ್ಡಾಡಿ ಮಲ್ಕೊಳ್ಳೋದಿಲ್ಲ. ಮುಂಜಾನೆ 7 ಗಂಟೆ ಮಟ್ಟ ಮಲ್ಕೊಳ್ಳೋ ಸೀನೇ ಇಲ್ಲ. ಯಾಕಂದ್ರೆ ನಿದ್ದಿನ ಬರಂಗಿಲ್ಲ, ನಾವೇನು ಮಾಡೇವಿ ಅಂತ ಹೇಳಿ ನಿದ್ದೆ ಬರ್ಬೇಕು. ಇಷ್ಟ ನೋಡ್ರಿ ಇಲ್ಲಿದಂದ್ರ ಲೈಫ್ ಹೆಂಗೆ ಐತಿ. ಕೆಲಸ ಹತ್ತಿದ ಮೇಲೆ ಇನ್ನೂ ಏನೇನೈತೋ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಇಲ್ಲೇ ಬೇರೆ ಕಡೆ ಬರ್ಬೇಕು, ಬೇರೆ ದೇಶಕ್ಕೆ ಹೋಗ್ಬೇಕಂದ್ರೆ ಸಿಂಗಲ್ ಆಗಿ ಊಟ ಅಡ್ಗೆ ಮಾಡ್ಕೊಂಡು ಬಿಂದಾಸ್ ಆಗಿರ್ತೇನೆ ಅನ್ನೋರ ಬರ್ಬೇಕು. ಇಲ್ಲ ಅಂದ್ರೆ ಉಳ್ಸಕ್ ಆಗೋದಿಲ್ಲ. ಇಲ್ಲಿ ಹೊರಗೆ ತಿಂತೇನಂದ್ರೆ ಬಾಳ್ಬೇಕು. ಒಗ್ಗರಣೆ ಅನ್ನ ಆಗೈತಿ, ಸ್ವಲ್ಪ ಖಾರ ಆಗೈತಿ. ಅಲ್ಲಿ ತೆಳಗಿಂದ ದೋಸ್ತ್ ಬಂದಾನ, ಇಬ್ಬರು ಸೇರಿ ಈಗ ಊಟ ಮಾಡ್ತೇವಿ. ಮುಂದಿನ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೇನಂತ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರ್ರಿ. ನಮ್ದು ಇನ್ನೂ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಹಿಂಗೆ ಡೈಲಿ ವಿಡಿಯೋ ಬಿಡ್ತಿರ್ತೀನಿ. ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care and ಶುಭರಾತ್ರಿ.